ಮಾಡ್ಕೊಳ್ಳಿ. ಈ ಥರ ಆಗುತ್ತೆ, ಈ ಥರ ಆಗುತ್ತೆ ನೋಡಿ ಗೈಸ್. ಸೊ ಹಾಯ್ ಗೈಸ್, ನೀವೆಲ್ಲ ಹೆಂಗಿದ್ದೀರ? ನಾನು ಚೆನ್ನಾಗಿ, ನೀವು ಚೆನ್ನಾಗಿ. ಸೊ ಲಿಟಲ್ ಶೆಫಿಗೆ ಸ್ವಾಗತ. ಸೊ ನಾವು ಇವತ್ತು ಕುಲ್ಕಿ ಶರ್ಬತ್ ಮಾಡ್ತಿದ್ದೀವಿ. ಇದಕ್ಕೆ ಬೇಕಾಗಿರೋದು ಒಂದು ಮೆಣಸಿನ್ಕಾಯಿ, ಆಮೇಲೆ ಒಂದು ನಿಂಬೆಹಣ್ಣು. ನಿಂಬೆಹಣ್ಣನ್ನು ಈ ಥರ ಮೂರು ಸ್ಲೈಸ್ ಹೆಚ್ಕೊಳ್ಳಿ. ಆಮೇಲೆ ಅರ್ಧ ನಿಂಬೆಹಣ್ಣು ಹಂಗೆ ಇಟ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಪುದೀನ, ಆಮೇಲೆ ಒಂದು ಮೆಣಸಿನ್ಕಾಯಿ, ಆಮೇಲೆ ಇದು ಚಿಯರ್ ಸೀಡ್ಸ್. ಇದನ್ನೆಲ್ಲ ನೆನೆಹಾಕೊಬೇಕು ಚಿಯರ್ ಸೀಡ್ಸು. ಆಮೇಲೆ ಗಾಯ್ಸ್, ಆಮೇಲೆ ನಾಲ್ಕು ಐಸ್ ಕ್ಯೂಬ್ ತೊಗೊಬೇಕು. ನಾಲ್ಕು ಐಸ್ ಕ್ಯೂಬ್ ತೊಗೊಂಡು ಇದೆ ಇದು ಮೆಣಸಿನ್ಕಾಯಿ ಇದೆಯಲ್ಲ, ಇದನ್ನು ತೊಟ್ಟು ತೆಗ್ದು ಇದನ್ನು ಹೆಚ್ಕೊಬೇಕು ಆ ಒಂದು ಅರ್ಧ ಪೀಸನ್ನು. ಆಮೇಲೆ ಅದ್ರಿಂದ ಬೀಜ ಎಲ್ಲ ತೆಗಿಬೇಕು. ಸೊ ಗಾಯ್ಸ್, ಇದು ಮೆಣಸಿನ್ಕಾಯಿನ ಅರ್ಧ ಭಾಗ ಹೆಚ್ಕೊಂಡಿದ್ದೀವಿ ನೋಡಿ. ಆಮೇಲೆ ಇದು ಮಾತ್ರ ಅರ್ಧ ಭಾಗ ಹಿಡ್ಕೊಳ್ಳಿ. ಇದು ನಿಮಗೆ ಜಾಸ್ತಿ ಖಾರ ಬೇಕಂದರೆ ಹಾಕ್ಕೊಳ್ಳಿ. ಇದನ್ನು ನಾವು ಸೈಡಿಗೆ ಇಟ್ವಿ. ಆಮೇಲೆ ಇದು ಮೆಣಸಿನ್ಕಾಯ್ದು ಅಷ್ಟು ಬೀಜ ಎಲ್ಲ ತೆಗಿಬೇಕು ಅಷ್ಟು. ಇದನ್ನು ಈ ಥರ ಚಾಕುವಲ್ಲಿ ತೆಗಿ, ಇದನ್ನು ಚಾಕುವಲ್ಲಿ ತೆಗೀರಿ, ಚಾಕುವಲ್ಲಿ ತೆಗೀರಿ. ಸೊ ಗಾಯ್ಸ್, ಇದರಿಂದ ಅಷ್ಟು ಬೀಜ ಈಗ ತೆಕ್ಕೊಂಡಿದ್ದೀವಿ ನೋಡಿ. ಈ ಥರ ಪೂರ್ತಿ ಕ್ಲಿಯರ್ ಆಗಬೇಕು. ಆಮೇಲೆ ಇದು ಲೋಟ ಇದೆಯಲ್ಲ, ಅದು ಫಿಕ್ಸ್ ಆಗಬೇಕು ಈ ಥರ ನೋಡಿ. ಲೋಟ ಒಂದ್ರ ಮೇಲೊಂದು ಈ ಥರ ಫಿಕ್ಸ್ ಆಗೋದು ತಗೊಳ್ಳಿ, ಯಾಕಂದರೆ ಅದು ಚೆಲ್ಬಾರ್ದಂತ ಚೆಲ್ಬಾರ್ದಂತ ಫಿಕ್ಸ್ ಆಗೋವಂಥ ಲೋಟ. ಗಾಯ್ಸ್, ಅದನ್ನ ಹೆಚ್ಕೊಂಡಾದ್ಮೇಲೆ ಇದು ಒಂದು ಗ್ಲಾಸಿಗೆ ಅರ್ಧ ಲೋಟ ಅಷ್ಟು ನೀರು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ನಿಮಗೆ ಬೇಕಾದಷ್ಟು ಸಕ್ಕರೆ ಹಾಕ್ಕೊಳ್ಳಿ. ನಾವಿಲ್ಲಿ ಎರ ಒಂದು ಎರಡು ಎರಡೂವರೆ ಸ್ಪೂನ್ ಸಕ್ಕರೆ ಹಾಕ್ಕೊತಿದ್ದೀವಿ. ಆಮೇಲೆ ನಿಮಗೆ ಬೇಕಾ ರುಚಿಗೆ ತಕ್ಕಷ್ಟು ಉಪ್ಪು. ನಾವಿಲ್ಲಿ ಒಂದು ಸ್ವಲ್ಪ ಕಾಲು ಟೀ ಸ್ಪೂನ್ ಹಾಕ್ಕೊತಿದ್ದೀವಿ ನಾವು. ಇದನ್ನು ಹಾಕಿ ಇನ್ನೊಂದು ಸ್ವಲ್ಪ ಹಾಕ್ತಿದ್ದೀವಿ. ಹಾಕ್ಕೊಂಡು ಆಮೇಲೆ ಇದು ನಿಂಬೆಹಣ್ಣಿನ ಸ್ಲೈಸಸ್ ಇದೆಯಲ್ಲ, ಅದಕ್ಕಿಂತ ಮುಂಚೆ ನೀವು ಮೆಣಸಿನ್ಕಾಯಿ ಹಾಕಿ ಮೆಣಸಿನ್ಕಾಯಿ ಹಾಕಿ ಮೆಣಸಿನ್ಕಾಯಿ ಹಾಕಿ ಆಮೇಲೆ ಪುದೀನ ಪುದೀನ ಹಾಕಿ, ಆಮೇಲೆ ಇದು ನಿಂಬೆಹಣ್ಣು, ಇವು ಮೂರು ಸ್ಲೈಸ್ ನಿಂಬೆಹಣ್ಣು ಹಾಕಿ, ನಿಂಬೆಹಣ್ಣಿಂದ ಅರ್ಧ ಹಂಗೆ ಇಟ್ಕೊಂಡಿದ್ವಲ್ಲ, ಇದನ್ನು ಈಗ ಲಿಕ್ವಿಡ್ ಲಿಕ್ವಿಡ್ ಹಾಕಬೇಕು ಗೈಸ್. ಇದನ್ನೀಗ ಹಿಂಡಿ ಗೈಸ್, ನಿಮಗೆ ಬೇಕಾಗಿರೋಷ್ಟು ಲಿಕ್ವಿಡ್ ಹಾಕ್ಕೊಳ್ಳಿ ಗೈಸ್. ಆಮೇಲೆ ಐಸ್ ಕ್ಯೂಬ್ ಹಾಕ್ಕೊಬೇಕು ಗೈಸ್. ಐಸ್ ಕ್ಯೂಬ್ ಹಾಕ್ಕೊಳ್ಳಿ. ಐಸ್ ಕ್ಯೂಬು ಮೂರು ಐಸ್ ಕ್ಯೂಬ್ ಹಾಕ್ಕೊಂಡು ಇದು ಚಿಯರ್ ಸೀಡ್ಸ್ ನೆನೆಯಕ್ಕೆ ಬಿಟ್ಟಿದ್ವಲ್ಲ, ಅದನ್ನು ಹಾಕ್ಕೊಳ್ಳಿ. ನಿಮಗೆ ಬೇಕಾಗಿರೋ ಅಷ್ಟು. ನಾವು ಐದು ಸ್ಪೂನ್ ಹಾಕ್ತಿದ್ದೀವಿ. ಆಮೇಲೆ ಇದನ್ನೆಲ್ಲ ಸೈಡಿಗೆ ಇಟ್ಟು ಒಂದು ಲೋಟ ಮುಚ್ಚಿ ಒಂದು ಲೋಟ ಮುಚ್ಚಿ ಚೆನ್ನಾಗೆ ಶೇಕ್ ಮಾಡಿ. ಟೈಟಾಗಿ ಮುಚ್ಚೋ ಅಂಥದ್ರಲ್ಲಿ ಶೇಕ್ ಮಾಡಿ, ಹೊರಗೆ ಚೆಲ್ಬಿಟ್ರೆ ಕಷ್ಟ.
ಫುಲ್ ಶೇಕ್ ಮಾಡಾದ್ಮೇಲೆ ಓಪನ್ ಮಾಡಿ ನೋಡಿ, ನಿಮ್ಮ ಕುಲ್ಕಿ ಶರ್ಬತ್ ಹೀಗೆ ರೆಡಿ. ಇಷ್ಟೇ guys. Please like and subscribe. ನಿಮಗೆ ಇಷ್ಟ ಆದರೆ ಇದು ಇದು ಚಾನಲ್ ಚೆನ್ನಾಗಿದೆ. ನಾವು ಹಿಂಗೆ ರೆಸಿಪಿಗಳು ಹಾಕ್ತಿರ್ತೀವಿ. ಇದೇ ನೋಡಿ ನಿಮ್ಮ ಕುಲ್ಕಿ ಶರ್ಬತ್. Bye guys, bye bye. Shake ಮಾಡಾದ್ಮೇಲೆ ಇದು ನೋಡಿ ಗಾಯ್ಸ್, ಈ ಥರ ಓಪನ್ ಮಾಡ್ಕೊಳ್ಳಿ, ಈ ಥರ ಆಗುತ್ತೆ.